Bharata ಮಾತೆಯ ಸೈನ್ಯದ ಸಿಪಾಯಿ ನಾನಲ್ಲ, ಆದರೆ ವೀರ ಯೋಧರನ್ನ ತಯಾರಿಸಿ ದೇಶ ಸೇವೆಗಾಗಿ ಕಳುಹಿಸುವ ತಾಕತ್ತು ನನ್ನಲ್ಲಿದೆ. ಜೈ ಹಿಂದ್.
Welcome to Indian Army Coaching Centre Vijayapura. ನಾನು ನಿಮ್ಮ ಕೋಚ್ ಶಂಕರ್ ಸರ್. ಸ್ನೇಹಿತರೆ, ಈಗಾಗಲೇ ಅಗ್ನಿವೀರ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ಯಾವು. 13 ಫೆಬ್ರವರಿ 2024ರಿಂದ ಲಾಸ್ಟ್ ಕೊನೆಯ ದಿನಾಂಕ 22 ಮಾರ್ಚ್ 2024. ಸ್ನೇಹಿತರೆ, ಮಂಗಳೂರು ಯಾರೋ, ಬೆಳಗಾವಿ ಯಾರೋ, ಬೆಂಗಳೂರು ಯಾರೋ, ಈ ಮೂರು ಏರಿಯಾದವರು ಅಪ್ಲಿಕೇಶನ್ ಹಾಕ್ಬೋದು ಸ್ನೇಹಿತರೆ. ಏಜ್ ಲಿಮಿಟ 1 ಅಕ್ಟೋಬರ್ 2003ರಿಂದ 1 ಏಪ್ರಿಲ್ 2007ರಲ್ಲಿ ಜನಿಸಿರ್ಬೇಕು ಸ್ನೇಹಿತರೆ. 17.5ರಿಂದ 21 ವಯಸ್ಸು ಇರುವಂಥ ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶ ಇರುತ್ತೆ ಸ್ನೇಹಿತರೆ ಅಪ್ಲಿಕೇಶನ್ ಹಾಕಕ್ಕೆ. ನಿಮ್ಮ ಕ್ವಾಲಿಫಿಕೇಷನ್ 10th pass ಆಗಿರ್ಬೇಕು ಸ್ನೇಹಿತರೆ. ಎಕ್ಸಾಮ ಮ್ಯಾಥ್ಸ್, ರೀಸನಿಂಗ್ ಮತ್ತು GK, general science ಸ್ನೇಹಿತರೆ, ಇವು ನಿಮ್ಮ ಸಬ್ಜೆಕ್ಟ್ ಇರ್ತವೆ. ಅದೇ ರೀತಿಯಾಗಿ ಫಿಸಿಕಲ್ ಏನೇನು ಇರ್ತೈತಪ್ಪ ಅಂತಂದ್ರೆ 1600 ಮೀಟ್ರ್ ಇರ್ತದೆ ಸ್ನೇಹಿತರೆ. ಗ್ರೂಪ್ ಫಸ್ಟ್ ಹೊಡೆದ್ರಂದ್ರೆ 60 ಮಾರ್ಕ್ಸ್ ಇರ್ತದೆ ಸ್ನೇಹಿತರೆ. ಗ್ರೂಪ್ ಸೆಕೆಂಡ್ ಹೊಡೆದ್ರಂದ್ರೆ 48 ಮಾರ್ಕ್ಸ್ ಇರ್ತವೆ ಸ್ನೇಹಿತರೆ. ಅದೇ ರೀತಿಯಾಗಿ ನೀವು ಪುಲಪ್ಸ್ 10 ಹೊಡೆದ್ರೆ ಅಂದ್ರೆ 40 ಮಾರ್ಕ್ಸ್ ಇರ್ತದೆ ಸ್ನೇಹಿತರೆ. 9 ಹೊಡೆದ್ರೆ ಅಂದ್ರೆ 33 ಇರ್ತೈತಿ. ಮತ್ತು 8 ಹೊಡೆದ್ರೆ 27 ಇರ್ತವೆ ಸ್ನೇಹಿತರೆ ಮಾರ್ಕ್ಸ್. ಅದೇ ರೀತಿಯಾಗಿ 7 ಹೊಡೆದ್ರೆ 21 ಇರ್ತದೆ ಸ್ನೇಹಿತರೆ. 6 ಹೊಡೆದ್ರೆ 16 ಮಾರ್ಕ್ಸ್ ಇರ್ತಾವೆ. ನಾಳೆ ನೀವು ಫಿಸಿಕಲ್ ಮತ್ತು ಎಕ್ಸಾಮ್ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ ಸ್ನೇಹಿತರೆ. ನಿಮ್ಗೆ ಮೆರಿಟ್ ಯಾವ ರೀತಿಯಾಗಿ ತಗೋತಾನಪ್ಪ ಅಂತಂದರೆ ನಿಮ್ಗೆ ಫಿಸಿಕಲ್ ಮತ್ತು CET ಕ್ಲಾಸಲ್ಲಿ ಚಲೋ ರಿಸಲ್ಟ್ ಮಾಡಿರ್ಬೇಕು ಸ್ನೇಹಿತರೆ. ಅದೇ ರೀತಿಯಾಗಿ 9 ಫೀಟ್ ಡಿಚ್ ಇರ್ತದೆ ಸ್ನೇಹಿತರೆ. ಅದೇ ರೀತಿಯಾಗಿ ಜಿಗ್ಜಾಗ್ ಚೆಸ್ಟ್ ಬಂದ್ಬಿಟ್ಟು ಸ್ನೇಹಿತರೆ 77 ಸೆಂಟಿಮೀಟ್ರ್, ಬ್ರೀತಿಂಗ್ ಮಾಡಿದ್ರೆ 82 ಆಗ್ಬೇಕು ಸ್ನೇಹಿತರೆ. ಅದೇ ರೀತಿಯಾಗಿ ಹೈಟ್ ಬಂದ್ಬಿಟ್ಟು 166 ಸೆಂಟಿಮೀಟ್ರ್ ಇರ್ಬೇಕು ಸ್ನೇಹಿತರೆ. ನಿಮ್ಮಲ್ಲಿ ಯಾರಾದರೂ ಹೈಟ್ ಕಡಿಮೆ ಇತ್ತಪ್ಪ ಅಂತಂದ್ರೆ ಏಜ್ 17ರಿಂದ 21ರ ತನಕ ಹೈಟ್ ಬೆಳೀತದೆ ಸ್ನೇಹಿತರೆ. ನಮ್ಮಲ್ಲಿ ಹೈಟ್ ಇನ್ಕ್ರೀಸ್ ಕೂಡ ಮಾಡಿಕೊಡ್ತೀವಿ ಸ್ನೇಹಿತರೆ. ಅದೇ ರೀತಿಯಾಗಿ ಫಿಸಿಕಲ್ ಮತ್ತು CET class ಕೂಡ ಪ್ರಾರಂಭ ಆಗ್ಯಾವ ಸ್ನೇಹಿತರೆ. ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳ ಸ್ನೇಹಿತರೆ, 2 ತಿಂಗಳ ಉಚಿತ ತರಬೇತಿ ಕೊಡಾಕತ್ತೀವಿ ಸ್ನೇಹಿತರೆ. ಅದೇ ರೀತಿಯಾಗಿ ನಮ್ಮಲ್ಲಿ ಪ್ರವೇಶಗಳು ಪ್ರಾರಂಭ ಆಗ್ಯಾವು. ಕ್ಲಾಸಸ್ ಯಾವಾಗ ಸ್ಟಾರ್ಟ್ ಅಂದರೆ ಫೆಬ್ರವರಿ 21ಕ್ಕೆ ಕ್ಲಾಸಸ್ ಸ್ಟಾರ್ಟ್ ಆಗ್ತಾವೆ ಸ್ನೇಹಿತರೆ. ಉಚಿತ ತರಬೇತಿ ಯಾರು ಆಸಕ್ತಿ ಅದಿರಿ ಅವರು ಪ್ರವೇಶಗಳನ್ನು ಪಡ್ಕೋರಿ ಸ್ನೇಹಿತರೆ. ಅದೇ ರೀತಿಯಾಗಿ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿರಿ. ಇದು 600 ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇರ್ತದೆ ಸ್ನೇಹಿತರೆ. ಮಾರ್ನಿಂಗ್ ಮತ್ತು ಈವ್ನಿಂಗ್ ಎರಡು ಟೈಮ್ ಫಿಸಿಕಲ್ ಇರ್ತೈತಿ. ಬೆಳಗ್ಗೆ 8:30ರಿಂದ ಮಧ್ಯಾಹ್ನ 1:30 ತನಕ CET class ಇರ್ತಾವೆ ಸ್ನೇಹಿತರೆ. ಪ್ರತಿದಿನ ರಾತ್ರಿ ನಿಮಗೆ ಒಂದೊಂದು ಕ್ವಶನ್ ಪೇಪರ್ ನಿಮ್ಗೆ ರೆಫರ್ ಮಾಡಿ ಚರ್ಚೆ ಮಾಡಿ ಮತ್ತು ಅದೇ ರೀತಿಯಾಗಿ ವೀಕ್ಲಿ ನಿಮ್ಗೆ ಟೆಸ್ಟ್ ತೊಗೋತೀವಿ ಸ್ನೇಹಿತರೆ. ಎಷ್ಟು ಎಷ್ಟು ತೊಗೊಂಡ್ರಿ ಒಂದು ವೀಕ್ನ್ಯಾಗ ಟೆಸ್ಟ್ ಮಿನಿಮಮ್ ನೀವು ಎವರೇಜ್ ನೋಡಿದ್ರೆ ಒಂದು 70-80 ತನಕ ಆರಾಮ್ ಮಾಡ್ಕೋಬೇಕು ಸ್ನೇಹಿತರೆ. ಅಂದ್ರೆ ಅದಕ್ಕಿಂತ ಜಾಸ್ತಿನೇ ಆಗಬೇಕು, ಯಾಕಂದರೆ ಇದು ಕಾಂಪಿಟೇಟಿವ್ ಎಕ್ಸಾಮ್ ಬರಾಕ್ತೀರಿ ಸ್ನೇಹಿತರೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you, Jai Hind.